ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎಂದಿನಂತೆ ಎರಡು ಶುಭ ಸಮಾಚಾರಗಳನ್ನು ಹೊತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಮೊದಲನೇದೇನಪ್ಪಾ ಅಂತಂದ್ರೆ, ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ಪ್ರತಿ ತಿಂಗಳು ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. 10 ಜನ ಅದೃಷ್ಟಶಾಲಿ ವೀಕ್ಷಕರು ಇರ್ತಾರೆ. ಅದರಲ್ಲಿ ಮೊದಲ ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಮೊಬೈಲ್ ಫೋನ್ ಸಿಗುತ್ತೆ. ಮತ್ತೆ ಇನ್ನುಳಿದ 9ರಿಂದ 10 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮೀ ಆಕರ್ಷಣೆ ಬೇರು ಉಡುಗೊರೆಯಾಗಿ ಸಿಗುತ್ತೆ. ನಿಮಗೂ ಈ ಬಹುಮಾನ ಬೇಕು ಅಂತಂದ್ರೆ ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಅಲ್ಲದೆ ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಇನ್ನೂ ಒಂದು ಹೊಸ ಫೀಚರ್ ಅನ್ನ ಯೂಟ್ಯೂಬ್ ಅವರು ಲಾಂಚ್ ಮಾಡಿದ್ದಾರೆ. ಅದೇನಪ್ಪಾ ಅಂದ್ರೆ, ವಿಡಿಯೋ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಅಂತ ಬರುತ್ತೆ. ಈ live ಕೆಳಗಡೆ ಜಾಯಿನ್ ಅಂತ ಬಟನ್ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಅನ್ನ ಒತ್ತಿದ್ರೆ ನೀವು ಜೀತ್ ಮೀಡಿಯಾ ಚಾನಲ್ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೆ ಅಂತ ಹೇಳಿ ನಾವು ವಿಶೇಷವಾದಂತ ಸಪರೇಟ್ ವಿಡಿಯೋ ಮಾಡಿರ್ತೀವಿ, ವಿಶೇಷವಾದ live ಇರುತ್ತೆ, ಅದನ್ನ ಎಕ್ಸ್ಕ್ಲೂಸಿವ್ ಆಗಿ ನೀವು ಎಂಜಾಯ್ ಮಾಡಬಹುದು ಕಂಟೆಂಟ್ ಅನ್ನ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಫೆಬ್ರವರಿ 4 ವಿಶೇಷವಾದಂತಹ ರಥಸಪ್ತಮಿ ಹಬ್ಬ ಇದೆ. ರಥಸಪ್ತಮಿ ಅಂದ್ರೇನು, ರಥಸಪ್ತಮಿ ಹಬ್ಬ ಅಂದ್ರೇನು ಅಂತ ನಿನ್ನೆ ಸಂಚಿಕೆಯಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇವತ್ತು ಆ ಸ್ನಾನದ ನೀರಿಗೆ ವಿಶೇಷವಾಗಿ ಸ್ನಾನ ಮಾಡ್ಬೇಕಾದ್ರೆ ಈ ಎಲೆಯನ್ನ ತೆಗೆದುಕೊಂಡು ಹೋಗಿ ಒಂದು ಸಣ್ಣ ಕೆಲಸ ಮಾಡಿದ್ರೆ ಸಾಕು, ಆರೋಗ್ಯ ವಜ್ರಕಾಯ ಸದೃಢವಾಗುತ್ತೆ. ಅದೇ ರೀತಿ ಚಕ್ರ ಆಕ್ಟಿವೇಟ್ ಆಗುತ್ತೆ, ಔರಾ ಕ್ಲೀನ್ ಆಗುತ್ತೆ, ಔರಾ ಆಕ್ಟಿವೇಟ್ ಆಗುತ್ತೆ, ನೀವು ಕೇಳಿದ್ದೆಲ್ಲ ಸಿಗುತ್ತೆ ಅನ್ನುವಂತಹ ವಿಶೇಷ ರಹಸ್ಯವನ್ನು ಹೇಳ್ತಾ ಇದ್ದೀನಿ. ಅದ್ಯಾವ್ದಪ್ಪ ಅಂತಂದ್ರೆ ಎಲೆ, ಮತ್ತೆ ಆ ಎಲೆ ಸಿಗ್ಲಿಲ್ಲ ಅಂದ್ರೆ ಆಲ್ಟರ್ನೇಟಿವ್ ರೆಮಿಡಿ ಏನ್ ಮಾಡ್ಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ವೀಕ್ಷಕರೇ ನೋಡಿ, ಇಲ್ಲಿ ನೀವು ನೋಡ್ತಾ ಇರಬಹುದು, ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲ ಕಡೆಗೆ ಸಿಗುವಂತದ್ದು, ದೊರೆಯುವಂತಹದ್ದು ಎಕ್ಕದ ಗಿಡ ಅಂತ ಹೇಳ್ತಾರೆ. ಬಿಳಿ ಎಕ್ಕದ ಗಿಡ, ವಿಶೇಷವಾಗಿ ಬಿಳಿ ಒಂದು ಇರುತ್ತೆ. ಅದೇ ರೀತಿ ಈ ರೀತಿಯಾದಂತಹ ಹೂ ಬಿಡುವಂತಹ ಇನ್ನೊಂದು ಕೆಂಪು ಹೂ ಬಿಡುವಂತಹ ಎಕ್ಕದ ಗಿಡ ನೋಡಿ, ನೀವಿಲ್ಲಿ ಒಂದು ಪಿಂಕ್ ಶೇಡ್ ಇರುವಂತಹ ಎಕ್ಕದ ಗಿಡವನ್ನ ಕೂಡ, ಹೂವನ್ನ ಕೂಡ ನೋಡಬಹುದು. ಅದೇ ರೀತಿ ಬಿಳಿ ಎಕ್ಕದ ಗಿಡವನ್ನು ಕೂಡ, ಬಿಳಿ ಹೂ ಬಿಡುವಂತಹ ಎಕ್ಕದ ಗಿಡವನ್ನ ನೋಡಬಹುದು. ಇಲ್ಲಿ ನಮಗೆ ಫಸ್ಟ್ ಪ್ರೆಫರೆನ್ಸ್ ಏನಪ್ಪಾ ಅಂತಂದ್ರೆ ಬಿಳಿ ಎಕ್ಕದ ಗಿಡ ಸಿಗ್ಬೇಕು, ಅಂದ್ರೆ ಎಲೆ ಬೇಕು ನಮಗೆ. ಆ ಒಂದು ವಿಶೇಷವಾದಂತಹ ರಥಸಪ್ತಮಿಯ ದಿನ ಸ್ನಾನ ಮಾಡುವಂತಹ ರೆಮಿಡಿಗೆ ನಮಗೆ ಎರಡೇ ಎರಡು ಎಕ್ಕದ ಗಿಡದ ಎಲೆಗಳು ಬೇಕು. ಎರಡು ಎಕ್ಕದ ಗಿಡದ ಎಲೆಗಳು ಸಿಕ್ಕರೆ ಸಾಕು, ನೀವು ಅದ್ಭುತವಾದಂತ ಯಶಸ್ಸನ್ನ ಕಾಣ್ತೀರಿ. ಅಕಸ್ಮಾತ್ ಸಿಗ್ಲಿಲ್ಲ ಅಂದ್ರೆ ಆಲ್ಟರ್ನೇಟಿವ್ ರೆಮಿಡಿ ಕೂಡ ಹೇಳ್ತೀನಿ, ಸಿಕ್ತಪ್ಪ ನಿಮಗೆ. ಈ ಎಕ್ಕದ ಗಿಡದ ಎಲೆಯ ಉಪಯೋಗ ತಿಳ್ಕೊಂಡು ನೀವು ಸ್ನಾನಕ್ಕೆ ಬಳಸ್ಕೊಂಡ್ರೆ ಬಹಳ ಒಳ್ಳೆಯದು. ಎಕ್ಕದ ಗಿಡದ ಎಲೆಯಿಂದ ರಥಸಪ್ತಮಿಯ ದಿನ ಎಲ್ಲಿ ಇಟ್ಟು ಸ್ನಾನ ಮಾಡಬೇಕು ಅಂತ ಹೇಳ್ತೀನಿ. ಅದರಿಂದ ಯಾವೆಲ್ಲ ಉಪಯೋಗ ಇದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಎಕ್ಕದ ಗಿಡದ ಬಗ್ಗೆ ತಿಳ್ಕೊಳ್ಳಿ. ಎಕ್ಕದ ಗಿಡ ವಿಶೇಷವಾಗಿ ಪರಮಶಿವ ಈಶ್ವರನಿಗೆ ಬಹಳ ಪ್ರಿಯ. ಹಾಗೆ ಈ ಎಕ್ಕದ ಗಿಡದಲ್ಲಿ ಸಾಕ್ಷಾತ್ ಗಣೇಶನ ವಾಸಸ್ಥಾನ ಇರುತ್ತೆ ಎನ್ನುವಂಥದ್ದು ಇನ್ನೂ ಒಂದು ಚಮತ್ಕಾರಿ ವಿಷಯ ನಿಮಗೆ ಗೊತ್ತಿರಲಿ. ಎಕ್ಕದ ಗಿಡ, ಬಿಳಿ ಎಕ್ಕದ ಗಿಡ ಎಷ್ಟು ಹಳೆಯದಾಗಿತ್ತು, ಅದರ ಬೇರನ್ನ ತೆಗೆದು ನೋಡಿದಾಗ ಅದರಲ್ಲಿ ಸಾಕ್ಷಾತ್ ಗಣೇಶನ ಒಂದು ಮೂರ್ತಿಯ ಆಕಾರ ಬೇರು ಪಡೆದುಕೊಂಡಿರುತ್ತೆ ಅಂತ ತುಂಬಾ ಜನ ಅದನ್ನ ಸಾಕ್ಷಾತ್ ನೋಡಿದ್ದಾರೆ. ಕೆಲವೊಬ್ರು ಅದನ್ನು ಹುಡ್ಕೊಂಡು ಹೋಗ್ತಾರೆ. ಬಿಳಿ ಎಕ್ಕದ ಗಿಡವನ್ನ ಎಷ್ಟು ಹಳೆಯದಾಗಿರುತ್ತೆ, ಇನ್ನೇನು ಅದು ಮರವೆಲ್ಲ ಒಣಗಿ ಅದರ ಎಲೆಗಳೆಲ್ಲ ಹಳದಿಯಾಗಿ ಅದು ಉದುರಿ ಇನ್ನೇನು ಅದು ಮುಂದೆ ಚಿಗುರೋದಿಲ್ಲ ಅನ್ನುವಂಥ ಹಂತದಲ್ಲಿದ್ದಾಗ, ಅದು ಪೂರ್ತಿ ಹೋಯ್ತು ಎನ್ನುವಂತ ಹಂತದಲ್ಲಿದ್ದಾಗ ಅದರ ಬೇರನ್ನ ತೆಗಿತಾರೆ. ಬೇರಲ್ಲಿ ಗಣೇಶನ ಮೂರ್ತಿ ಇರುತ್ತೆ. ಆ ಗಣೇಶನ ಮೂರ್ತಿಯನ್ನ ತಂದು ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೆ. ಪೂಜೆ ಮಾಡೋದ್ರಿಂದ ಮನೆಗೆ ಯಾವ ವಿಘ್ನಗಳು ಬರೋದಿಲ್ಲ. ಅದ್ರ ಬಗ್ಗೆ ನಾನು ಸಪರೇಟ್ ಆಗಿ ಎಪಿಸೋಡ್ ಮಾಡ್ತೀನಿ. ಹಾಗೆ ಬಿಳಿ ಎಕ್ಕದ ಗಿಡ ಇದೆ, ಅದನ್ನ ಹೋದ್ವಿ, ಅದರ ಹತ್ರ ಹೋದ್ವಿ, ಅದನ್ನ ಕಿತ್ಬಿಟ್ಟು ಆ ಬೇರನ್ನ ನೋಡಿದ್ವಿ, ಗಣೇಶನ ರೀತಿ ಸ್ಟ್ರಕ್ಚರ್ ಇದೆಯಾ ಇಲ್ಲ ಅಂತ ಅಲ್ಲ. ಬಿಳಿ ಎಕ್ಕ ಪವರ್ಫುಲ್, ತುಂಬಾ ಪವರ್ಫುಲ್ ಆಗಿರುತ್ತೆ. ಅದನ್ನು ಮುಟ್ಟಬೇಕಾದ್ರೂ ಕೂಡ ನಾವು ಪರ್ಮಿಷನ್ ಅನ್ನ ಕೇಳಬೇಕಾಗತ್ತೆ. ಅದರಿಂದ ಎಲೆ ತೆಗಿಬೇಕಾದ್ರೂ ಪರ್ಮಿಷನ್ ಕೇಳಬೇಕಾಗತ್ತೆ, ಯಾವ ಪೂಜೆಗೆ ಅಂತ ಹೇಳಬೇಕಾಗತ್ತೆ. ತುಂಬಾ ಕಟ್ಟುನಿಟ್ಟು, ಇದು ತುಂಬಾ ಒಂದು ರೀತಿಯ ಬೆಂಕಿ ಇದ್ದಂಗೆ. ಯಾಕೆ ಅಂತಂದ್ರೆ ಸಾಕ್ಷಾತ್ ಗಣೇಶನ ವಾಸ ಇರುತ್ತೆ. ಸ್ನಾನ ಮಾಡದೆ ಈ ಗಿಡವನ್ನ ಮುಟ್ಟುವ ಹಾಗಿಲ್ಲ. ಅದೇ ರೀತಿ ಸಂಕಲ್ಪ ಹೇಳದೆ ಈ ಗಿಡವನ್ನ ಮುಟ್ಟುವ ಹಾಗಿಲ್ಲ. ಬಹಳ ಪವರ್ಫುಲ್ ಆಗಿರುತ್ತೆ. ಅದರ ಒಂದು ವಿಶೇಷ ಹೇಳ್ಕೊಡ್ತೀನಿ. ಇದು ಎಷ್ಟು ಪವರ್ಫುಲ್ ಆಗಿರುತ್ತೆ ಅಂದ್ರೆ, ನಿಮ್ಮ ಮನೆಯ ಮುಂದೆ ಅಂದ್ರೆ ನಿಮ್ಮ ಮೇನ್ ಡೋರ್ ಏನಿರುತ್ತೆ ಅದರ ಬಲಗಡೆ ಈ ಎಕ್ಕದ ಗಿಡವನ್ನ ತಂದು ನೀವು ನೆಟ್ಟಿದ್ದೇ ಆದಲ್ಲಿ ನಿಮ್ಮ ಮನೆಗೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾರು ಮಾಟ ಮಂತ್ರ ತಂತ್ರ ದುಷ್ಟ ಶಕ್ತಿಯನ್ನ ನುಗ್ಸೋದಕ್ಕೆ ಆಗದೇ ಇಲ್ಲ. ಈ ಎಕ್ಕದ ಗಿಡ, ಬಿಳಿ ಎಕ್ಕದ ಗಿಡ ಯಾರ ಮನೆ ಮುಂದಿರುತ್ತೆ ಅವರ ಮನೆಯಲ್ಲಿ ಯಾವ ದುಷ್ಟ ಶಕ್ತಿಗಳು ವಾಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂತ ಪವರ್ಫುಲ್ ಗಿಡ ಈ ಬಿಳಿ ಎಕ್ಕದ ಗಿಡ. ಇದನ್ನ ನೋಡಿ ಏನ್ ಮಾಡ್ಬೇಕು ಅಂತಂದ್ರೆ, ಅಕಸ್ಮಾತ್ ನೋಡಿ ನಾಳೆ ನಾಡಿದ್ದು ನೀವು ಹುಡುಕಿ ನೋಡೋಣ, ನಿಮಗೆ ಸಿಕ್ತು ಅಂದ್ರೆ ನೀವು ಅದೃಷ್ಟವಂತರು. ಬಿಳಿ ಎಕ್ಕದ ಗಿಡದಿಂದ ಈ ಎಲೆಯನ್ನ ತೆಗಿಬೇಕಾದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ, ಹಿಂದಿನ ದಿನವೇ ನೀವು ತೆಗೆದಿಟ್ಕೊಂಡ್ಬಿಡಿ. 4ನೇ ತಾರೀಕಿಗೆ ರಥಸಪ್ತಮಿ ಇದೆ, ಹಾಗಾಗಿ 3ನೇ ತಾರೀಕಿಗೆ ನೀವೇನ್ ಮಾಡಿ, ಸ್ನಾನ ಮಾಡಿ ಆ ಗಿಡದ ಹತ್ತಿರ ಹೋಗ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಅಕಸ್ಮಾತ್ ಅದು ಮನೆ ಹತ್ರ ಇತ್ತು ಅಂತಂದ್ರೆ, ಎಲ್ಲೋ ಒಂದ್ ಸ್ವಲ್ಪ ದೂರದಲ್ಲಿ ಇತ್ತು ಅಂದ್ರೆ ಜೊತೆಗೆ ಒಂದ್ ಸ್ವಲ್ಪ ಅರಿಶಿಣ ಕುಂಕುಮ ತಗೊಂಡು ಹೋಗಿ ಅದಕ್ಕೆ ಏರಿಸ್ಬಿಟ್ಟು, ನಾನು ಈ ರೀತಿ ರಥಸಪ್ತಮಿಯ ದಿನ ಈ ಒಂದು ನಿನ್ನ ಗಿಡದಿಂದ ಎರಡು ಎಲೆಯನ್ನ ತೆಗೆದ್ಬಿಟ್ಟು ನಾನು ಸಂಕಲ್ಪ ಮಾಡಿಕೊಂಡು ಸ್ನಾನ ಮಾಡಬೇಕು ಅಂತ ಮಾಡಿದ್ದೀನಿ, ಆ ಒಂದು ರೆಮಿಡಿಗೋಸ್ಕರ ತಗೊಂಡೋಗ್ತಾ ಇದ್ದೀನಿ ಅಂತ ಹೇಳಿ ಅದರಿಂದ ಎಲೆ ಕಿತ್ಕೊಂಡು ಮನೆಗೆ ತಂದು ನೀವು ದೇವರ ಮನೆಯಲ್ಲಿ ಆ ಎಲೆಯನ್ನ ಜೋಪಾನವಾಗಿ ಇಟ್ಬಿಡಿ. 4ನೇ ತಾರೀಕಿಗೆ ಬೆಳಗ್ಗೆ ಎದ್ಬಿಟ್ಟು ಎಕ್ಕದ ಗಿಡದಿಂದ ತಂದಿರುವಂತಹ 2 ಎಲೆ ಇರುತ್ತಲ್ಲ, ಅದನ್ನ ತಗೊಂಡು ದೇವರ ಮನೆಯಿಂದ ತಗೊಂಡು ಸ್ನಾನದ ಮನೆಗೆ ಬನ್ನಿ. ಬಾತ್ರೂಮಿಗೆ ಬಂದ್ಬಿಟ್ಟು ಆ 2 ಎಲೆಯನ್ನ ಒಂದು ಎಲೆಯನ್ನ ನೀವು ಬಾತ್ರೂಮ್ ಅಲ್ಲಿ ಸ್ಟೂಲ್ ಹಾಕೊಂಡು ಕೂತ್ಕೊಂಡ್ಬಿಡಿ. ಒಂದು ಎಲೆಯನ್ನ ಬಲಗಡೆ ಮೊಣಕಾಲು ತೊಡೆಯ ಮೇಲೆ ಇಟ್ಕೋಬೇಕು, ಎರಡನೇ ಎಲೆಯನ್ನ ಎಡಗಾಲಿನ ಮೊಣಕಾಲು ತೊಡೆಯ ಮೇಲೆ ಇಟ್ಕೊಂಡು ಸ್ನಾನ ಮಾಡಬೇಕು. ಅಂದರೆ ಸೊಂಟದ ಕೆಳಗಿನ ಭಾಗಕ್ಕೆ ಒಂದು ತೇಜಸ್ಸು ಬಲ. ಆಮೇಲೆ ಅದೇ ಸೇಮ್ ಎಲೆಯನ್ನ ತೆಗೆದುಕೊಂಡು ಬಲಗಡೆ ಭುಜದ ಮೇಲೆ ಒಂದು ಎಲೆ, ಎಡಗಡೆಯ ಭುಜದ ಮೇಲೆ ಒಂದು ಎಲೆಯನ್ನು ಇಟ್ಕೊಂಡು ಸ್ನಾನ ಮಾಡಬೇಕು. ಇದು ತಲೆಯಿಂದ ಹಿಡಿದು ಸೊಂಟದವರೆಗೆ ನಿಮಗೆ ವಜ್ರಕಾಯ. ಆಮೇಲೆ ಆ ಎರಡೂ ಎಲೆಗಳನ್ನ ತೆಗೆದುಕೊಂಡು ನೆತ್ತಿಯ ಮೇಲೆ ಇಟ್ಕೊಂಡು ತಲೆ ಮೇಲೆ ನೀರು ಸುರ್ಕೊಂಡು ಸ್ನಾನ ಮಾಡಬೇಕು. ಕಂಪ್ಲೀಟ್ ಆಗತ್ತೆ ಸ್ನಾನ. ಆಮೇಲೆ ಸ್ನಾನ ಮಾಡುವಾಗ ಗಣೇಶ ಶ್ರೀಮನ್ ಪರಮೇಶ್ವರ, ನಿನ್ನ ಶಕ್ತಿ ಇರುವಂತಹ ಈ ಒಂದು ಎಕ್ಕದ ಗಿಡದ ಎಲೆಯಿಂದ ನಾನು ಸ್ನಾನ ಮಾಡ್ತಾ ಇದ್ದೀನಿ, ನನಗೆ ವಜ್ರಕಾಯ, ಯಾವ ಆರೋಗ್ಯದ ಸಮಸ್ಯೆನೂ ಬರಬಾರ್ದು, ಈಗ ಇರುವಂತ ಆರೋಗ್ಯ ಸಮಸ್ಯೆಗಳು ಕೂಡ ತೊಲಗಬೇಕು, ನಾನು ಸದೃಢನಾಗಬೇಕು. ನೀವು ಇದನ್ನ ಕ್ರಮ ಮಾಡ್ಕೋಬೇಕಾದ್ರೆ ಏನಾದ್ರು ಮೆಡಿಕೇಶನ್ ಇದ್ರೆ ಅದನ್ನ ಬಿಡಬೇಡಿ. ಮೆಡಿಕೇಶನ್, ಮಾತ್ರೆಗಳು, ಇಂಜೆಕ್ಷನ್ಗಳು ಕಂಟಿನ್ಯೂ ಮಾಡ್ಕೊಳ್ಳಿ. ಇದನ್ನ ರಥಸಪ್ತಮಿಯ ದಿನ ಒಂದು ಚಿಕ್ಕ ರೆಮಿಡಿ ಮಾಡ್ಕೊಳ್ಳಿ. ನೋಡೋದಕ್ಕೆ ಚಿಕ್ಕದಾದ್ರೂ ಅದ್ಭುತ ಫಲ ಕೊಡುತ್ತೆ. ಸ್ನಾನ ಆದ ನಂತರ ಸ್ನಾನ ಮಾಡ್ಬೇಕಾದ್ರೆ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ, ಇದು ಎಲೆಯಿಂದ ನನ್ನ ಮೈಗೆ ಪಾಸಿಟಿವ್ ಎನರ್ಜಿ, ಯಾಕೆಂದ್ರೆ ಎಕ್ಕದ ಗಿಡದಲ್ಲಿ ಬಹಳ ಶಕ್ತಿ ಇರುತ್ತೆ, ತುಂಬಾ ಶಕ್ತಿ ಇರುತ್ತೆ. ಅದೆಲ್ಲ ಆ ನೀರು ಬಿದ್ದು ಆ ಎಲೆಯ ಮೇಲೆ, ಎಲೆಯಿಂದ ನೀರು ನಿಮ್ಮ ಮೈಗೆ ಟಚ್ ಆಗುತ್ತಲ್ಲ, ಅವಾಗ ತುಂಬಾ ವೈಬ್ರೇಷನ್ ಇರುತ್ತೆ, ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಅದು ನಿಮಗೆ ಅತ್ಯದ್ಭುತ ಶಕ್ತಿ ಕೊಡುತ್ತೆ. ಸ್ನಾನ ಮಾಡಿ ಹೊರಗಡೆ ಬಂದ ನಂತರ ಆ ಎರಡು ಎಲೆಯನ್ನ ತೆಗೆದುಕೊಂಡು ಮತ್ತೆ ನಿಮ್ಮ ಮನೆಯ ಬೇರೆ ಸದಸ್ಯರಿಗೂ ಕೂಡ ಆ ಎರಡು ಎಲೆಯನ್ನ ಕೊಡ್ಬೋದು. ಮನೆಯ ಎಲ್ಲ ಸದಸ್ಯರು ಆ ಎರಡೇ ಎಲೆಯನ್ನು ಇಟ್ಕೊಂಡು ಎಲ್ಲರೂ ಸ್ನಾನ ಮಾಡ್ಬೋದು. ಮಾಡ್ಬಿಟ್ಟು ತದನಂತರ ನೀವೇನ್ ಮಾಡಿ, ಆ ಎಲೆಯನ್ನ ಯಾವ್ದಾದ್ರೂ ಯಾರೋ ತುಳಿಯದ ಒಂದು ಮರದ ಕೆಳಗಡೆ ಅದನ್ನ ವಿಸರ್ಜನೆ ಮಾಡ್ಬಿಡಿ. ಎಲೆಯನ್ನ ತುಂಬಾ ಅಂದ್ರೆ ತುಂಬಾ ನಿಮಗೆ ಕೇವಲ 24 ಅವರ್ಸ್ ಅಲ್ಲಿ ಅತ್ಯದ್ಭುತವಾದಂತಹ ವೈಬ್ರೇಷನ್ ಸಿಗುತ್ತೆ. ಏನಾದ್ರೂ ನಿಮಗೆ ಒಂದು ಡಿಪ್ರೆಷನ್, ಆಂಗ್ಸೈಟಿನೋ, ಬೇಗ ಕೋಪ ಬರೋದು, ಅಥವಾ ನಿದ್ದೆ ಬಾರದೆ ಇರೋದು, ಆಮೇಲೆ ಸಾಕಷ್ಟು ಮೈಯಲ್ಲಿ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅನ್ಸೋದು, ಇಂಥದ್ದಕ್ಕೆಲ್ಲ ಅದು ರಾಮಬಾಣ ಆಗುತ್ತೆ. ಪದೇ ಪದೇ ಹುಷಾರ್ ತಪ್ತಾ ಇದ್ರೆ, ಆರೋಗ್ಯ ತಪ್ತಾ ಇದ್ರೆ ಕೂಡ ನಿಮಗದು ಬಲ ಕೊಡುತ್ತೆ. ಆರೋಗ್ಯ, ನವಚೈತನ್ಯ, ಸದೃಢವಾದಂತ ಕಾಯ ಬರುತ್ತೆ ನಿಮಗೆ. ಅದೇ ರೀತಿ ಮೆಡಿಕೇಶನ್ ಅನ್ನ ತಪ್ಪಿಸಬಾರ್ದು, ಅದ್ರ ಜೊತೆಗೆ ಇದನ್ನ ಮಾಡ್ಕೊಂಡು ನೋಡಿ. ಅಕಸ್ಮಾತ್ ನಿಮಗೆ ಈ ಎಕ್ಕದ ಗಿಡದ ಎಲೆಗಳು ಸಿಗ್ಲಿಲ್ಲ ಅಂತಂದ್ರೆ ಆಲ್ಟರ್ನೇಟಿವ್ ಹೇಳ್ತೀನಿ ಅಂತ ಹೇಳಿದ್ದೆ. ಆಗ ನೀವು ಏನ್ ಮಾಡ್ಬೋದಪ್ಪ ಅಂತಂದ್ರೆ ವಿಶೇಷವಾಗಿ ಸ್ವಲ್ಪ ಸ್ವಲ್ಪ ಬೆಲ್ಲದ ತುಂಡು, ಸ್ವಲ್ಪ ಬೆಲ್ಲದ ತುಂಡು, ಕೆಂಪು ಬೆಲ್ಲ ಇರ್ಬೇಕದು, ಕೆಂಪು ಬೆಲ್ಲದ ತುಂಡನ್ನ ಚಿಟಿಕೆ ಸ್ನಾನದ ನೀರಿನಲ್ಲಿ ಹಾಕೊಂಡು, ನಾನು ಸ್ನಾನ ಮಾಡುವಂತಹ ನೀರಿಗೆ ಇಂದು ರಥಸಪ್ತಮಿ ಇದೆ, ಸಾಕಷ್ಟು ಶಕ್ತಿ ಬರಬೇಕು, ನನ್ನಲ್ಲಿ ಏನಾದ್ರೂ ಯಾರಾದ್ರೂ ನನಗೆ ತೊಂದರೆ ಮಾಡಿಸಿದ್ರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಅದೆಲ್ಲ ಹೊರಟು ಹೋಗ್ಲಿ, ನೆಗೆಟಿವ್ ಎನರ್ಜಿ, ನಾನು ಸದೃಢವಾಗ್ಲಿ, ಒಳ್ಳೆಯ ಆರೋಗ್ಯ ಬರಲಿ, ಮುಂದೆ ನನಗೆ ಏನು ತೊಂದರೆ ಬಾರದೆ ಇರಲಿ, ನನಗೆ ಮಲಗಿದ್ದ ತಕ್ಷಣ ರಾತ್ರಿ ನಿದ್ದೆ ಬರಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು, ನನ್ನ ಬುದ್ಧಿ ತೀಕ್ಷ್ಣ ಆಗ್ಬೇಕು, ನನಗೆ ನಿಮಗೆ ಏನೇನ್ ಬೇಕು ನೀವೆಲ್ಲ ಕೇಳ್ಕೊಂಡು ಸ್ನಾನ ಮಾಡಿ. ಆನಂತರ ನೋಡಿ, ಒಂದು ಎಕ್ಕದ ಗಿಡದ ಎಲೆಯಿಂದ ಸ್ನಾನ ಮಾಡ್ಬೋದು, ಇಟ್ಕೊಂಡು ಮೈ ಮೇಲೆ ಇಟ್ಕೊಂಡು, ಇಲ್ಲ ಅಂದ್ರೆ ಬೆಲ್ಲದ ತುಂಡನ್ನ ಹಾಕಿ ಸ್ನಾನ ಮಾಡ್ಬೋದು. ಯಾಕಂದ್ರೆ ಬೆಲ್ಲ ನಾವು ಸೂರ್ಯನಿಗೆ ನಾವು ನೇರವಾಗಿ ಅದನ್ನ ಸಂಪರ್ಕ ಮಾಡ್ತೀವಿ, ಅದನ್ನ ಒಂದೊಂದು ಗ್ರಹಕ್ಕೆ ಒಂದೊಂದು ವಸ್ತು ಸಂಪರ್ಕ ಇರುತ್ತೆ, ಅದರ ಪ್ರಭಾವ ಇರುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಇದನ್ನ ಮಾಡಿ ನೋಡಿ, ಎರಡರಲ್ಲಿ ಒಂದ್ ಮಾಡಿ ನೋಡಿ. ಆರೋಗ್ಯಕ್ಕೆ ವಿಶೇಷವಾಗಿ ಇವತ್ತಿನ ಸಂಚಿಕೆಯಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಆರೋಗ್ಯ ಚೆನ್ನಾಗಿತ್ತು ಅಂದ್ರೆ ಲಕ್ಷ್ಮಿ ಹಣ ತಾನಾಗಿ ಹರಿದು ಬರುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಜೀತ್ ಮೀಡಿಯಾದಲ್ಲಿ ನೋಡೋದಕ್ಕೆ ಸರಳ ಅನ್ಸಿದ್ರು ಕೂಡ ವಂಡರ್ಫುಲ್ ರಿಸಲ್ಟ್ ಕೊಡುವಂತ ಇಂಥ ರೆಮಿಡಿಗಳನ್ನು ಕೂಡ ನೀವು ಮಾಡದೇ ಇರೋದು ಬೇಡ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತೀನಿ. ಖರ್ಚೇ ಇಲ್ಲದ ರೆಮಿಡಿ ಹೇಳ್ಕೊಡ್ತೀನಿ ವೀಕ್ಷಕರೇ. ನಿಮಗೆ 1 ರೂಪಾಯಿ ಖರ್ಚು ಮಾಡಬೇಡಿ. ಮನೆಯಲ್ಲಿ ಸಿಗುವಂತ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಳ್ಳಿ, ಅದನ್ನ ಇಟ್ಕೊಂಡು ರೆಮಿಡಿ ಮಾಡಿ. ನಾನು ಹೇಳೋದನ್ನ ಅದ್ಭುತ ಬದಲಾವಣೆ ಬರುತ್ತೆ ಜೀವನದಲ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ವಿಡಿಯೋ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ನಮಸ್ಕಾರ.